ಶಂಕರ, ಹಿಂದೆ ಕೌವಾಸುರನೆನ್ನುತ್ತ ಒಬ್ಬ ದೈತ್ಯನನ್ನ ಪರಮಭಕ್ತನಾದ, ನನ್ನಿಂದಲೇ ವರವನ್ನು ಪಡೆದ.
ಅಮ್ಮ, ಹ್ಮ್ ಹಾ ಹ್ಮ್ ಹ್ಮ್
ಆದರೆ ವರಗನಿಷ್ಠನಾಗಿ ಲೋಕ ಕಂಟಕನಾಗಿ ಆತ ದುಷ್ಟನಾಗಿ ಮುಂದುವರೆದ.
ಹಾ
ಅವನ ದೌಷ್ಟವನ್ನು ತಡೆಯುವುದಕ್ಕೆ ಪ್ರಪಂಚಕ್ಕೆ ಸಾಧ್ಯ ಆಗದ ಹೊತ್ತಿನಲ್ಲಿ ಎಲ್ಲವರು ನನ್ನ ಮೊರೆ ಹೊಕ್ಕ ಕಾಲಕ್ಕೆ ದುಷ್ಟನನ್ನ ಕೊಲ್ಲುವುದಕ್ಕೆ ನಾನೇ ತೆರಳಿದೆ.
ಹಾ ಹಾ ಆಹಾ ಹಾ
ನನ್ನನ್ನು ಕಂಡ ಹೊತ್ತಿನಲ್ಲಿ ತಪ್ಪಿನ ಅನುಭವ ಅವನಿಗಾಗಿ ದೇಹಿ ಎಂದು ಬೇಡಿಕೊಂಡ.
ಹಾ ಹಾ ಹಾ
ಸಾಯುವುದಕ್ಕೆ ಸಿದ್ಧನಾದ. ಸಾಯುವ ಕಾಲದಲ್ಲಿ ಮುಂದಿಟ್ಟ ಅವನ ಬಯಕೆ ನನಗೆ ಮೋಕ್ಷ ಬೇಕು ಎನ್ನುವ ಹಾಗೆ ಮಹಾರಣವನ್ನು ಅವನಲ್ಲಿ ನಾನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಮಹಾರಣದಲ್ಲಿ ಅವನು ಮಡಿದನು.
ಹಾ
ಯಾವ ಸ್ಥಳದಲ್ಲಿ ನಾವಿಬ್ಬರು ರಣವನ್ನು ನಡೆಸಿದ್ದೆವು ಅಲ್ಲೊಂದು ಕಟ್ಟೆ ಎನ್ನುವುದು ನಿರ್ಮಾಣವಾಗಿದೆ.
ಹಾ ಹ್ಮ್
ಅದುವೇ ಮಹಾರಣ ಕಟ್ಟೆ ಎಂದು ಕರೆಯಬೇಕು.
ಹ್ಮ್
ಆ ಕಟ್ಟೆಯ ಬಳಿಯಲ್ಲಿ ಈಗಾಗಲೂ ಅವನು ಬ್ರಹ್ಮಶಿಲೆಯಾಗಿ ಬಿದ್ದಿದ್ದಾನೆ.
ಹಾ ಓ ಹಾ
ಶಂಕರ, ಅಲ್ಲಿಗೆ ಹೋಗು. ಆ ಬ್ರಹ್ಮಶಿಲೆಗೊಂದು ಕಲೆಯನ್ನು ಕೊಡು, ಅದಕ್ಕೆ ಈಶತ್ವವನ್ನು ಕೊಟ್ಟು ಬ್ರಹ್ಮಲಿಂಗೇಶ್ವರ ಎಂದು ಹೆಸರಿಟ್ಟು ಮಾರಣಕಟ್ಟೆ ಎನ್ನುವ ಸ್ಥಳದಲ್ಲಿ ಅವನನ್ನ ಪ್ರತಿಷ್ಠಾಪನೆಯನ್ನು ನೀನು ಮಾಡಿದರೆ ಆ ಕ್ಷೇತ್ರದ ಅಧಿದೇವ ಶ್ರೀ ಬ್ರಹ್ಮಲಿಂಗನು ಅವನಾಗುತ್ತಾನೆ.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ
ಅಲ್ಲದೆ ಆ ದಾನವನನ್ನು ಕೊಂದ ಹೊತ್ತಿನಲ್ಲಿ ಅವನ ದೇಹದಿಂದ ಹೊರಚಿಮ್ಮಿದ ರಕ್ತದಿಂದ ಅದೆಷ್ಟೋ ಭೂತ ಗಣಗಳೆಲ್ಲವೂ ಹುಟ್ಟಿ ನೆಲೆಯಿಲ್ಲದೆ ಮಾರಣಕಟ್ಟೆಯಲ್ಲಿ ಕುಣಿಯುತ್ತಾ ಇದ್ದಾವೆ.
ಹ್ಮ್ ಹಾ ಹಾ
ಅವುಗಳೆಲ್ಲವನ್ನು ಬ್ರಹ್ಮಲಿಂಗನ ಸನ್ನಿಧಾನದಲ್ಲಿ ನೀನು ಪ್ರತಿಷ್ಠಾಪನೆ ಮಾಡು.
ಹ್ಮ್
ಆ ಕ್ಷೇತ್ರದ ಮುಂದೆ ಪುಣ್ಯಕ್ಷೇತ್ರವಾಗುತ್ತದೆ, ಗಣ್ಯಕ್ಷೇತ್ರವಾಗುತ್ತದೆ.
ಹ್ಮ್ ಓ ಹಾ ಹ್ಮ್
ಮಗನೇ, ಮಾರಣಕಟ್ಟೆಗೆ ಹೋಗು, ಮಾರಣಕಟ್ಟೆಗೆ ಹೋಗು. ಇಗೋ, ಈ ಸ್ವರೂಪದಿಂದ ಕಾಣಿಸಿಕೊಂಡ ನಾನು ಇನ್ನು ಮುಂದೆ ಪ್ರಪಂಚದಲ್ಲಿ ಈ ರೀತಿಯಾಗಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ.
ಹಾ
ಕಾಣುವಂತ ಈ ಜ್ಯೋತಿರ್ಲಿಂಗದಲ್ಲಿ ಮೂಕಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನೆ, ಮೂಕಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನೆ.
ಹಾ ನಮಃ.